ನಮಸ್ತೆ ಸ್ನೇಹಿತರೆ, ಇವತ್ತು ನಾವು first year ಬಿ ಎ ಇಂಗ್ಲೀಷ್ನಲ್ಲಿ ಇರುವಂತಹ ಒಂದು ಪಾಠದ ಸಾರಾಂಶವನ್ನು, ಇಂಗ್ಲೀಷ್ನಲ್ಲಿ ಬರೆದಿರುವಂಥ ಒಂದು ಸಾರಾಂಶವನ್ನು ನಿಮಗೆ ನಾನು ಕೊಡ್ತಾ ಇದ್ದೇನೆ. ಅನೇಕ ಜನರು ಕೇಳಿರುವಂತೆಯೇ ಇವತ್ತು ತುಂಬ ಜನರಿಗೆ ಇದು ಸಹಾಯ ಆಗಲಿ ಅನ್ನುವ ದೃಷ್ಟಿಯಿಂದ ನಾನಿದನ್ನು ನಿಮಗೆ ಕೊಡ್ತಾ ಇರುವಂಥದ್ದು. ಇದು ಫಸ್ಟ್ ಇಯರ್ ಬಿ ಎ ಇಂಗ್ಲೀಷ್ನಲ್ಲಿ ಇರುವಂತಹ ಒಂದು ಗೈಡ್. ಗೈಡ್ ಎನ್ನುವ ಒಂದು ಪಾಠ ಇದೆಯಲ್ಲ, ಆ ಗೈಡ್ ಎನ್ನುವುದರಿಂದ ಕೇಳಿರುವಂತಹ ಪ್ರಶ್ನೆಗೆ ಬರೆದಿರುವಂಥ ಒಂದು summary. Significance and appropriateness of the title The Guide. The ಗೈಡ್ನ ಬಗ್ಗೆ ತಿಳಿಸಿ ಅಂತ ಹೇಳುವಂಥದ್ದು. ಒಂದು ಗೈಡ್ ಎನ್ನುವ ಒಂದು ಪಾಠ ಇದೆ ಇಂಗ್ಲೀಷ್ನಲ್ಲಿ. ಆ ಗೈಡಿನ ಪಾಠದ ಸಮ್ಮರಿಯನ್ನು ನಾನು ಕೊಡ್ತಾ ಇರುವಂಥದ್ದು. ಸಂಪೂರ್ಣವಾದ ವಿವರಣೆ ಅಂತ ಹೇಳ್ಬೋದು. ಸಾರಾಂಶ ಅಂತ ಹೇಳುವುದಕ್ಕಿಂತಲೂ ಪೊಯೆಟ್ರಿಗೆ ಆಗುವಾಗ ನಾವು ಪದ್ಯಕ್ಕಾಗುವ ಸಾರಾಂಶ ಅಂತ ಹೇಳ್ಬೋದು. ಪದ್ ಪಾಠಕ್ಕಾಗುವಾಗ ಒಂದು ಕತೆ, ಅದರ ವಿಷಯ ವಸ್ತು, ಅದರಲ್ಲಿ ಅಡಕವಾಗಿರುವಂತಹ ವಿಷಯವನ್ನು ನಾನು ಸ್ವಲ್ಪ ಒಂದು ಸಣ್ಣದಾಗಿ ಬರೆದಿರುವಂಥದ್ದು. ನಿಮಗೆ ಸಹಾಯ ಆಗ್ತಾ ಇದ್ದರೆ ಖಂಡಿತವಾಗಿಯೂ ಇದನ್ನು ನಿಮ್ಮ ನೋಟ್ಸಲ್ಲಿ, ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲೂ ಆದರೂ ಬರ್ಕೊಳ್ಳಿ, ಇಲ್ಲದಿದ್ದರೆ ನೇರವಾಗಿ ಬರಿತಾ ಹೋಗಿ ಇದನ್ನು ಓದ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಅದಕ್ಕೋಸ್ಕರ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪಾಠದ ಭಾಗದಲ್ಲಿ ಗೈಡ್. ಆಮೇಲೆ ಇದು r. k narayana ಅವರು ಬರೆದಿರುವಂತಹ ಒಂದು ನೋವೆಲ್. ನೋವೆಲ್ ಅಂದರೆ ಒಂದು ಕಾದಂಬರಿ ಅಂತ ಹೇಳ್ಬೋದು. The title of the r. k narayana novel The Guide has a double meaning and Raju the ಅವನು ಇದರಲ್ಲಿ ಈ ಗೈಡಲ್ಲಿ ಏನು ಮಾಡ್ತಾನೆ ಅಂದರೆ ಒಂದು ಗೈಡ್ ಮಾಡುವಂಥದ್ದು, ಗೈಡ್ ಕೊಡುವಂಥದ್ದು ಅಂದರೆ ಒಂದು ಏನು ಹೇಳ್ತಾರೆ, ಒಂದು ಯಾವುದೇ ಒಂದು ವಿಷಯದ ಬಗ್ಗೆ ತಿಳಿಸುವಂಥದ್ದು ಅವನು. ಅಂದರೆ ಇವಾಗ ಗೈಡ್ ಮಾಡುವಂಥದ್ದು ಅಂತ ಹೇಳ್ಬೋದು. ಈಗ ಶಾಲಾ ಕಾಲೇಜಲ್ಲಿ ಗೈಡ್ ಮಾಡೋದು ಅಂದರೆ ನಮಗೆ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನಾವು ಕಲಿಯುವಂಥ ವಿಷಯಕ್ಕೆ ಗೈಡ್ ಮಾಡುವಂಥದ್ದಿರ್ಬೋದು. ಈಗ ನೀವು ಪ್ರವಾಸ ಸ್ಥಳಗಳಿಗೆ ಹೋದರೆ, ನೀವು ಯಾವುದಾದ್ರೂ ಟೂರ್ ಹೋದಾಗ ನಿಮಗೆ ಅಲ್ಲಿ ಅವರು ಗೈಡ್ ಅಂತ ಬರ್ತಾರೆ, ಅಂದರೆ ಅದನ್ನು ವಿವರಿಸಲಿಕ್ಕೆ. ಈಗ ಮೈಸೂರು ಅರಮನೆಗೆ ಅಂತ ನೀವು ಹೋದರೆ ಅಲ್ಲಿ ತುಂಬ ಜನರು ಕೇಳ್ಕೊಂಡು ಬರ್ತಾರೆ, ವಿವರಣೆಯನ್ನು ಕೊಡಬೇಕಾ, ನಿಮ್ಗೆ ಏನಾದರೂ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾ ಅಂತ. ಅಲ್ಲಿ ಅವರು ಗೈಡ್ಗಳಿರ್ತಾರೆ. ಅವರು ಏನು ಮಾಡ್ತಾರೆ, ನಮಗೆ ಸಂಪೂರ್ಣವಾದ ಅರಮನೆಯಲ್ಲಿ ಅವರು ನಮ್ಮ ಜೊತೆಗೇ ಬಂದು ನಮಗೆ ಆ ಅರಮನೆಯ ಎಲ್ಲ ರಾಜರಾಣಿಗಳ ಬಗ್ಗೆ ಆಗಿರ್ಬೋದು, ಅಲ್ಲಿ ಆಡಳಿತ ಮಾಡಿದರ ಬಗ್ಗೆ ಇರ್ಬೋದು, ರಾಜ ಯಾವ ರೀತಿ ಎಷ್ಟು ಸಮಯ ಇದ್ದ, ಯಾವ ರೀತಿ ಆಳ್ವಿಕೆ ಮಾಡಿದ್ದ ಎಂಬುದನ್ನೆಲ್ಲ ನಮಗೆ ಗೈಡ್ ತಿಳಿಸ್ತಾನೆ. ಆವಾಗ ನಮಗೇನಾಗ್ತದೆ, ಅಲ್ಲಿರುವಂಥ ಪ್ರತಿಯೊಂದು ವಿಷಯ ಗೊತ್ತಾಗ್ತದಲ್ಲ. ಅದೇ ರೀತಿ ಇಲ್ಲಿ ಒಂದು ಗೈಡ್ನ ಬಗ್ಗೆ ಹೇಳುವಂಥದ್ದು.
ಇಲ್ಲಿ ಹೇಳುವಂಥದ್ದೇ ಟೂರಿಸ್ಟ್ ಗೈಡ್ನ ಬಗ್ಗೆ. ನೋಡಿ, ಇಲ್ಲಿ ನಾನು ಕೊಟ್ಟಿರುವಂಥ ಒಂದು ಸಮ್ಮರಿ ಒಂದು ಪೇಜ್ ಆಯಿತು. ಇನ್ನು ನೆಕ್ಸ್ಟ್ ಇದರಲ್ಲಿ ಅವನು ರಾಜು, ರಾಜುವಿನ ಬಗ್ಗೆ ಹೇಳುವಂಥದ್ದು. ಇದಾಯ್ತಲ್ವ? ಇದಾದ ನಂತರ ಇದು ನಾಲ್ಕು ಪುಟದಷ್ಟಿದೆ. ಯಾಕಂದರೆ ನೋವೆಲ್ ಅಂತ ಹೇಳಿದಾಗ ನಿಮಗೆ ಗೊತ್ತಾಗ್ತದೆ, ನೀವು ಟೆಕ್ಸ್ಟಲ್ಲಿ ನೋಡಿದರೆ ಅದು ತುಂಬಾ ಪೇಜ್ಗಳಿರುವಂತಹ ನೋವೆಲ್. ಅಂದರೆ ಕಾದಂಬರಿ ಅಂತ ಹೇಳಿದ ಕೂಡಲೇ ಅದರಲ್ಲಿ ತುಂಬಾ ಪುಟಗಳಿರ್ತದೆ ಮತ್ತು ವಿವರಣೆಯನ್ನು ತುಂಬ ಉದ್ದವಾಗಿ ಕೂಡ ಕೊಟ್ಟಿರ್ತಾರೆ. ಅಂದರೆ ಇಲ್ಲಿ ನಾನು ಸಮ್ಮರಿಯನ್ನು ಬರಿಬೇಕಾದ್ರೆ ಎಲ್ಲವನ್ನು ಸಣ್ಣವಾಗಿ ವಿವರಿಸ್ತಾ ಹೋಗಿದ್ದೇನೆ, ಶಾರ್ಟಾಗಿ. ನೀವು ಇದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಂಡು ಓದ್ಕೊಂಡ್ರೂ ಕೂಡ ನಿಮಗೆ ಸಹಾಯ ಆಗ್ತದೆ. ಇಲ್ಲದ್ರೆ ಈ ರೀತಿಯಾಗಿ ಓದ್ಕೊಂಡು ಓದ್ ಓದ್ಕೊಂಡು ಹೋಗಬೇಕು. ಮೊದಲಿಗೆ ಅರ್ಥ ಮಾಡ್ಕೊಳ್ಬೇಕು, ಅರ್ಥ ಮಾಡಿಕೊಂಡು ನಂತರ ಓದಲಿಕ್ಕೆ ಆರಂಭ ಮಾಡಬೇಕು. ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೆ ತುಂಬಾ ಸುಲಭ ಆಗ್ತದೆ. ಇದು ಸಣ್ಣದಾಗಿ ಬರೆದಿರುವಂತಹ ಸಮ್ಮರಿ. ಇಷ್ಟು ಸಣ್ಣದಾಗಿದ್ದರೂ ಕೂಡ ನಾಲ್ಕು ಪುಟಗಳಷ್ಟಾದರೂ ನಾವು ಬರೀಲೇಬೇಕಾಗ್ತದೆ. ಕೇವಲ ಒಂದು ಪುಟದಷ್ಟೆಲ್ಲ ಬರೆದ್ರೆ ಸಾಕಾಗುವುದಿಲ್ಲ. ಹತ್ತು ಮಾರ್ಕಿಗೆಲ್ಲ ಅವರು ಪ್ರಶ್ನೆಯನ್ನು ಕೇಳಿದರೆ ನಾವು ಮೂರು ಪುಟಗಳಷ್ಟಾದರೂ ಬರಿಬೇಕಲ್ವ? ಅದಕ್ಕೋಸ್ಕರ ನಾನು ಸಾಧ್ಯ ಆದಷ್ಟು ಸಣ್ಣ ಮಾಡಿ ಸಮ್ಮರಿಯನ್ನು ಬರೆದಿದ್ದೇನೆ. ಇನ್ನೊಮ್ಮೆ ತೋರಿಸ್ತೇನೆ. ಇದು ಮೊದಲ ಪುಟದಲ್ಲಿರುವಂತಹ ಒಂದು ವಿವರಣೆ. ಇದಾದ ನಂತರ ಈ ವಿವರಣೆ ಬರ್ತದೆ. ಇದಾದ ನಂತರ ಈ ಪುಟ ಬರ್ತದೆ. ಇದಾದ ನಂತರ ಇದು ಬರ್ತದೆ. ಕೊನೆಯದಾಗಿ ಕನ್ಕ್ಲೂಷನ್ ಬರುವಂಥದ್ದು. ಇವಿಷ್ಟು ಗೈಡ್ನ ಸಮ್ಮರಿಯಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.